ನೀನು ಕಡ್ದಲಾ? ಯಾಕೆ ಕಡ್ದಿದ್ದು? ಅಪ್ಪ, ಯಾರಾದರೂ ಒಬ್ಬರು ದೊಡ್ಡೋರಿದ್ದರೆ ಎಷ್ಟು ಚೆನ್ನಾಗಿರುತ್ತಪ್ಪ ಮಕ್ಕಳನ್ನ ನೋಡ್ಕೊಳಕ್ಕೆ. ನಮ್ಮ ಅತ್ತೆ ಬರೋಂಗಿಲ್ಲ ಅಲ್ಲಿಂದ ಇಲ್ಲಿಗೆ. ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗು ನಾನು ಮಧ್ಯಾಹ್ನಕ್ಕೆ ಸ್ಟಾಪ್ ಮಾಡಿದ್ದೆ ನಿನ್ನೆ, ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗಾಗಿ ಇದು ನೈಟ್ ಇವಾಗ ಎಷ್ಟಾಗಿದೆ ಅಂದರೆ ಏಳು ಮುಕ್ಕಾಲಾಗಿದೆ ಟೈಮು. ಏನಮ್ಮ, ಅದಕ್ಕೆ ಇವತ್ತು ಹೆಂಗೋ ಥಂಡಿ ಸ್ವಲ್ಪ ಕಡಿಮೆ ಇದೆ, ಚಳಿ, ಅದಕ್ಕೆ ಮಕ್ಳಿಗೂ ಆದ್ರೂ ಸ್ವೆಟ್ರ್ ಹಾಕಿದ್ದೀನಿ. ಯಾವಾಗ ಇವಾಗ ನಾನು ಅಲಸಂದೆ ಕಾಳು ಸಾಂಬಾರು ಮತ್ತು ಅನ್ನ ಅನ್ನ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ನಿಮಗೆ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಹಾಯ್ ಮಾಡು, ಹಾಯ್, ಪ್ಲೇನ್ ಕಿಸ್. ಒಂದು ಸಾರಿ ಹೇಳಿದ್ದೆ ನಾನು ಅಷ್ಟೇ ವೀಡಿಯೋ ಮಾಡಬೇಕಾದ್ರೆ, ಅದನ್ನ ಹೆಂಗೆ ನೆನ್ಪಿಟ್ಕೊಂಡು ಅವಳೇ ಕೊಡ್ತಾಳು. ಇವಳು ಸ್ವಲ್ಪ ಕಚ್ಚಿಗಳು ಇಡೋದು ಜಾಸ್ತಿ, ಅದಕ್ಕೆ. ಋಷಿ ಹಾಯ್ ಮಾಡು, ಋಷಿ ಹಾಯ್ ಮಾಡು. ಇಬ್ರಿಗೂ ಸೇಮ್ ಸ್ವೆಟರ್ ತಂದಿದ್ದೀನಿ. ಒಬ್ಬೊಬ್ಬ ಅಮ್ಮ ಫಿದಾ ಫಿದಾ, ಎಲ್ಲರೂ ಫಿದಾ ನಿನ್ನ ಇದಕ್ಕೆ. ಎಷ್ಟು ಕಲರ್ ಇದ್ದಾಳೆ ನೋಡಿ ಅವಳು ಅಲ್ವಾ. ಹಾಯ್, ಏನೇನೋ ಮಾಡ್ತಾವಳೆ. ಪಾತ್ರೆ ತಂದು, ಅಡುಗೆ ಮನೆಯದು ಪಾತ್ರೆ ತಂದು ಏನೇನೋ ಮಾಡ್ತಾಳೆ. ಓಕೆ, ಬನ್ನಿ ಅಡುಗೆ ಮನೆ. ಇವತ್ತು ನೈಟು ಎಷ್ಟು ಗಂಟೆವರೆಗೂ ಮಾಡ್ತೀನಿ ಅಂದರೆ ನಮ್ಮ ಮಕ್ಕಳು ಮಲಗೋವರೆಗೂ ಮಾಡ್ತೀನಿ. ಓಕೆ, ಇಲ್ಲಿ ಅಲಸಂದೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ಬದನೆಕಾಯಿ ಮತ್ತು ಆಲೂಗಡ್ಡೆ, ಆಮೇಲೆ ಹಸಿ ಅಲಸಂದೆ ಕಾಳು ಮತ್ತು ಮಸಾಲೆಗೆ ರುಬ್ಕೊಂಡಿದ್ದೀನಿ. ಸುಮ್ಮನೆ ತೋರಿಸ್ತಾ ಇರೋದಷ್ಟೇ. ಇಲ್ಲಿ ಕುಕ್ಕರ್ಗೆ ಎಣ್ಣೆ ಮತ್ತು ಸಾಸಿವೆ ಜೀರಿಗೆ ಹಾಕಿದ್ದೀನಿ. ರುಬ್ಕೊಂಡು ಬಂದಿದ್ದೆಲ್ಲ ನನಗೆ ಇಲ್ಲಿ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಸಣ್ಣ ಉರಿಲಿ ಇದು ಮಾಡ್ಕೊತಾ ಇದ್ದೀನಿ. ಒಂಚೂರು ಬೇಯ್ದುಬಿಟ್ರೆ ಹಸಿ ವಾಸನೆ ಎಲ್ಲ ಹೋಗ್ಬಿಡಬೇಕು. ಒಂದು ಸೈಡಿಗೆ ಅನ್ನ ಇಟ್ಟಿದ್ದೀನಿ, ಚಿಕ್ಕ ಪಾತ್ರೆ ಇಟ್ಟಿದ್ದೀನಿ ಅಲ್ವಾ, ಅದು ಸ್ವಲ್ಪ ಉಕ್ಕಿ ಇದ್ರ ಮೇಲೆ ಇದೆ. ಇಲ್ಲಿ ಕೆಳಗಡೆ ಏನು ಚೆಲ್ಲಿಲ್ಲ, ಒಂದು ಡ್ರಾಪ್ ಚೆಲ್ಲಿದೆ ಅಷ್ಟೇ. ಸ್ವಲ್ಪ ನಾವು ಬಸ್ಸಿದೆ ಅನ್ನನೇ ಮಾಡೋದು, ಯಾಕಂದರೆ ನಮ್ಮ ಯಜಮಾನ್ರು ಕುಕ್ಕರ್ ಅನ್ನ ತಿನ್ನಲ್ಲ, ಅದಕ್ಕೋಸ್ಕರ. ಹಾಗೆ ನಮ್ಮ ಮನೇಲಿ ಅಲಸಂದೆ ಕಾಳು ಸಾಂಬಾರು ಹಿಂಗೆ ಮಾಡ್ತೀವಿ.
ಬಿಸಿ ಬಿಸಿ ಅನ್ನದ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ಮತ್ತು ಅದಾದಮೇಲೆ ಮುದ್ದೆ ಮುದ್ದೆ ಜೊತೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನನಗೆ ಇಷ್ಟ, ನಮ್ಮ ಯಜಮಾನ್ರೂ ಇಷ್ಟ, ತಿಂತಾರೆ. ಅದಾದಮೇಲೆ ಸೈಡಿಗೆ ಮೆಣ್ಸಿನ್ಕಾಯಿ ಈ ಥರ ಹುರಿದಿಟ್ಕೊಂಡಿರ್ತೀನಿ. ನನಗೆ ಸೈಡಿಗೆ ತಿನ್ನೋಕ್ಕೆ ಇದು ಇಷ್ಟ, ತುಂಬ ಇಷ್ಟ. ಮೊನ್ನೆ ಅಕ್ಕ ಬಂದಾಗ ತಗೊಂಡು ಬಂದಿದ್ಲು, ಹಾಗಾಗಿ ಅನ್ನದ ಜೊತೆ ಯಾವಾಗಲೂ ಇರುತ್ತೆ ನನಗೆ. ಉಪ್ಪಿನಕಾಯಿನೂ ಅಕ್ಕನೇ ತಂದಿದ್ದು, ನಮ್ಮ ಮೂರನೇ ಅಕ್ಕ ತಂದಿದ್ದರು. ಮೊನ್ನೆ ಲಕ್ಷ ದೀಪೋತ್ಸವಕ್ಕೆ ಬಂದಿದ್ಲಲ್ಲ, ಆವಾಗ ತಂದಿದ್ದಾಳೆ. ಆಗಲೇ ಅನ್ನ ಬಂದ್ಬಿಡ್ತು ಬಸಿಯೋಕ್ಕೆ. ಇದನ್ನು ಆಗಲೇ ಹಸಿ ವಾಸನೆ ಹೋಗಿ ಸ್ವಲ್ಪ ಎಣ್ಣೆ ಅಂಶ ತೇಲಿದೆ. ಇವು ಏನಾಯ್ತಮ್ಮ, ಯಾಕೆ ಜಗಳ ಮಾಡ್ಕೊಳ್ಳೋದು ಋಷಿ? ಯಾಕೆ ಯಾಕೆ ಋಷಿ ಹೊಡಿಯೋದು? ನೀನು ಹೊಡಿಬೇಡ ಇವಾಗ, ಹೊಡಿಬೇಡ. ಸಮಾಧಾನ ಮಾಡ್ಕೆ, ಸಮಾಧಾನ ಮಾಡ್ಕೆ, ಸಮಾಧಾನ ಮಾಡ್ಕೆ ಪ್ಲೀಸ್. ಹೊಡಿಬೇಡ, ನನ್ನ ಮಾತು ಕೇಳು. ಅಪ್ಪ, ಇವರಿಬ್ಬರು ಜಗಳ ನೋಡ್ಕೋಬೇಕಾ, ಇವರಿಬ್ಬರನ್ನ ಸಮ್ ಇದು ಮಾಡ್ಕೋಬೇಕಾ, ತಗ ಅಡುಗೆ ಮಾಡ್ಬೇಕಾ, ನನಗಂತೂ ಗೊತ್ತಾಗಲ್ಲ. ನೋಡ್ಗ ಎಷ್ಟು ತೀಟೆ. ಕಡ್ದ್ಲಾ ಕಡ್ದ್ಲಾ ಯಾಕೆ ಕಡ್ದಿದ್ದು? ಅಪ್ಪ, ಯಾರಾದರೂ ಒಬ್ಬರು ದೊಡ್ಡೋರಿದ್ದರೆ ಎಷ್ಟು ಚೆನ್ನಾಗಿರುತ್ತಪ್ಪ ಮಕ್ಕಳನ್ನ ನೋಡ್ಕೊಳಕ್ಕೆ. ನಮ್ಮ ಅತ್ತೆ ಬರೋಂಗಿಲ್ಲ ಅಲ್ಲಿಂದ ಇಲ್ಲಿಗೆ. ನಮ್ಮ ಯಜಮಾನ್ರು ಅವ್ರಿಗಂತ ಎಷ್ಟು, ಇದು ನನ್ನ ಸಾಕ್ಸು. ನಮ್ಮ ಯಜಮಾನ್ರು ಸಾಕ್ಸು ನೋಡಿ ಎಷ್ಟು ತಂದಿದ್ದಾರೆ ಅವರು, ಅವ್ರಿಗಂತಲೇ ಎಷ್ಟು ಸಾಕ್ಸ್, ಒಂದು ಡಜನ್ ಸಾಕ್ಸ್ ತಂದುಬಿಟ್ಟಿದ್ದಾರೆ. ಆಗಲೇ ಎರಡು ಜೊತೆನ ಬಿಟ್ಟಾಕಿದ್ರು, ತೊಳೆಯೋಕೆ ಹಾಕಿದ್ರು. ಇಷ್ಟು ಸಾಕ್ಸ್ ಈ ಚಳಿಗೆ ಅವ್ರಿಗೆ. ದೊಡ್ಡೋರಿದ್ರೆ ಎಷ್ಟು ಚೆನ್ನಾಗಪ್ಪ ನೋಡ್ಕೊಳ್ಳೋದು. ಒಬ್ರು ಅಡುಗೆ ಮಾಡ್ಕೋಬೋದು, ಒಬ್ರು ಮಕ್ಕಳು ನೋಡ್ಕೋಬೋದು, ಆ ಥರ ಬೆಸ್ಟ್ ಅನಿಸುತ್ತೆ. ಬಟ್ ಆವಾಗಿಂದ ಒಂದು ಡೆಲಿವರಿ ಆದಾಗ್ಲಿಂದ ಇದೇ ಮಾತು ಹೇಳ್ತೀನಿ, ಯಾರಾದರೂ ದೊಡ್ಡೋರಿದ್ದರೆ ಚಂದ, ದೊಡ್ಡೋರಿದ್ದರೆ ಚಂದ ಅಂತಂದೇಳಿ ಹೇಳ್ತಾ ಇರ್ತೀನಿ. ಬಟ್ ಯಾ ಬರ್ತಾರೆ ಹೋಗ್ಬಿಡ್ತಾರೆ. ನಮ್ಮ ಅತ್ತೆನೂ ಬರ್ತಾರೆ, ಒಂದು ವಾರ ಇರ್ತಾರೆ, ಹೋಗ್ಬಿಡ್ತಾರೆ. ಯಾಕೆ ಗಲಾಟೆ ಮಾಡ್ತೀಯಾ? ಎಷ್ಟೇ ತೀಟೆ ಮಾಡ್ತಾರಪ್ಪ ನನ್ನ ಮಕ್ಕಳು, ಸಿಕ್ಕಾಪಟ್ಟೆ ತೀಟೆ. ಅವಳು ದೊಡ್ಡವಳಂತೂ ಜಗಳ ಗಂಟಿ ಅವಳು, ಬಟ್ ಚಿಕ್ಕವಳೇನು ಕಡಿಮೆ ಇಲ್ಲ, ಅವಳು ಅಷ್ಟೇ ಜಗಳ ಮಾಡ್ತಾಳೆ. ಓಕೆ, ಅಡುಗೆ ಮನೆಗೂ ಹೋಗ್ತೀನಿ, ಮತ್ತು ಇವ್ರದ್ದು ರ ಕತೆ ಕೇಳಿ ಮತ್ತೆ ಬರ್ತೀನಿ. ಅವಳು ಅದ್ರ ಮೇಲೆ ಕೂತ್ಕೊಳಕ್ಕೆ ಹೋಗ್ತಾ ಇದ್ದಾಳೆ ಕೆಳಗಡೆ ಹಾಕಿ, ಅದು ಹೋಗ್ತಾನೇ ಇದೆ.
ದೇವ್ರೇ. ಅಮ್ಮ ಒಂದು ಸ್ವಲ್ಪ ಐದು ನಿಮಿಷ ಅಡುಗೆ ಮನೆಗೆ ಹೋಗಿ ಬರ್ತೀನಿ, ಸೈಲೆಂಟಾಗಿರ್ನಮ್ಮ, ಜಗಳ ಮಾಡ್ಕೋಬೇಡ್ರಿ ಇಬ್ಬರು, ಹೊಡೆದಾಡ್ಬೇಡ್ರಿ. ಅಲಸಂದೆ ಕಾಳು ಕೊಟ್ಟಿದ್ದೆ ಸ್ವಲ್ಪ ತಿನ್ನೋದಕ್ಕೆ ಅಂತ ಅವರು ಕೇಳ್ತಾ ಇದ್ರಲ್ಲ, ಕೊಟ್ಟರೆ ಮನೆಯೆಲ್ಲ ಹೆಂಗೆ ಚೆಲಪಿಲಿ ಮಾಡಿದ್ದಾರೆ. ಇದು ಆಯ್ತು, ಇದಕ್ಕೆ ಎಲ್ಲ ತರಕಾರಿ ಹಾಕಿ ಹೋಗ್ಬಿಡ್ತೀನಿ ಒಂದು ಸಾರಿ. ಈಗ ಎಲ್ಲ ಕಾಳು ಹಾಕಿದ್ದೀನಿ ನೋಡಿ. ಇಷ್ಟು ಈ ಥರ ತಿರುಗಿಸಿ ಒಂದು ಸಾರಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡು ವಿಜಿಲು ಮೂರು ವಿ ಮೂರು ವಿಜಿಲ್ ಕೂಗ್ಸಿದ್ರೆ ಸಾಕು, ಅಥವಾ ಎರಡು ವಿಜಿಲ್ ಕೂಗ್ಸಿದ್ರೂ ಬೇಗ ಮೆತ್ತಗಾಗ್ಬಿಡುತ್ತೆ. ಯಾಕಂದರೆ ಬದನೆಕಾಯಿ ಹಸಿ ಕಾಳು ಎಲ್ಲ ಹಾಕಿದ್ದೀನಲ್ವ, ಎರಡು ವಿಜಿಲಿಗೆ ಸಾಕಾಗುತ್ತೆ. ಅನ್ನ ಬಸ್ತಿದ್ದಾಯಿತು, ಅಳ್ಬಿಟ್ಟಿದ್ದೆ ಅಷ್ಟೇ. ಆಮೇಲೆ ಇಲ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದಕ್ಕಿನ್ನೂ ಸ್ವಲ್ಪ ನೀರು ಸೇರಿಸ್ಬೇಕು, ಯಾಕಂದರೆ ಗಟ್ಟಿ ಇದೆ. ಇದು ಸ್ವಲ್ಪ ಮಂದಗಿದ್ರೆ ಚೆನ್ನಾಗಿರುತ್ತೆ, ತುಂಬ ನೀರಿರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಹಾಗೆ ಋಷಿ ಕಳ್ತಾ ಇದ್ದಾಳೆ, ಅದಕ್ಕೋಸ್ಕರ ವಾಯ್ಸ್ ನಂದು ಬ್ರೇಕ್ ಆಯ್ತು ಅಷ್ಟೇ. ಯಾಕಮ್ಮ ಋಷಿ ಹೊಡೆದ್ಲ ಅವಳು? ಹೊಡೆದ್ಲಾ? ಹೊಡಿಯನು ಸುಮ್ಮನಿರು, ಸುಮ್ಮನೆ ಹೊಡಿಯನ್ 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 ಸುಮ್ಮನೆ ಎತ್ಕೊಂತೀನಿ ಸುಮ್ಮನಿರು. ಒಂಚೂರು ಇರು, ಒಂಚೂರು ಸಾಂಬಾರಿಗೆ ನೀರು ಹಾಕ್ಬಿಟ್ಟು ಬರ್ತೀನಿ. ಆಯಿತು, ಕೆಲಸ ಆಯಿತು, ಅನ್ನ ಆಗಿದೆ, ಕೆಲಸ ಆಯಿತು. ನೋಡಿ ಈಗ ಎಲ್ಲ ಕಸ ಗುಡಿಸ್ಬೇಕಮ್ಮ ನೋಡ್ಗ ಹೆಂಗೆ ಎಲ್ಲದು ಕಾಳುಗಳು ತಿನ್ನಕ್ಕೆ ಕೊಟ್ಟರೆ ಹಿಂಗೆಲ್ಲ ಬಿಸಾಕಿದ್ದೀರ, ಏನು ಮಾಡೋದು ಮಗಳೇ? ಮಾಡಿದ ಕೆಲಸನೇ ಮಾಡ್ತಾನೇ ಇರಬೇಕು ಮಗಳೇ. ಇರೋದು ಒಬ್ಬಳೇ ಮಗಳೇ ನಾನು ಇಲ್ಲಿ. ಹಾಂ, ಅರ್ಥ ಮಾಡ್ಕೋಬೇಕಮ್ಮ ಅಮ್ಮನ ಪರಿಸ್ಥಿತಿನ. ಇದು ಆಲೂಗಡ್ಡೆ ಇರೋದ್ರಿಂದ ಸ್ವಲ್ಪ ಮಂದ ಆಗುತ್ತೆ, ಹಾಗಾಗಿ ಒಂಚೂರು ನೀರು, ಒಂಚೂರು ಒಂದೆರಡು ಹನಿ ಅಷ್ಟೇ, ಜಾಸ್ತಿ ಇಲ್ಲ. ಈ ಥರ ಹಿಂಗೆ ಇದು ಮಾಡಿದರೆ ಗೊತ್ತಾಗುತ್ತೆ ನೋಡಿ, ಅಷ್ಟು ಮಂದ ಇಲ್ಲ ಇಲ್ಲ, ಎಣ್ಣೆ ಎಲ್ಲ ತೇಲಿದೆ, ಚೆನ್ನಾಗಾಗುತ್ತೆ ಅಂತ. ಇವಳೇನಪ್ಪ ಹೋಗೋಗಿ ಅಲ್ಲಿ ಆ ಸಂದಿಗೆ ಹೋಗ್ತಾಳೆ. ಒಗ್ಸೆಟ್ಟಿ ಇದೆ ಇಲ್ಲಿ ಮನೆಯಲ್ಲಿ, ಅಂದರೆ ಒಲೆ ಇತ್ತು ಮೊದಲು, ಅದನ್ನ ಸಿಮೆಂಟ್ ಮಾಡಿಬಿಟ್ಟಿದ್ದಾರೆ, ಈಗ ಒಲೆ ಇಲ್ಲ ಅಲ್ಲಿ. ಹಳ್ಳಿ ಊರಲ್ಲಿ ಸುಮ್ಮನಿರು ಮಗಳೇ, ಆಯ್ತಿರಮ್ಮ ಒಂದು ನಿಮಿಷ ಇರು ಮಗಳೇ, ಪ್ಲೀಸ್ ಮಗಳೇ. ಯಾಕೆ ಎಲ್ಲ ಪಾತ್ರೆ ಎತ್ತಿ ಎತ್ತಿ ಕೆಳಗಡೆ ಇಡ್ತೀರಾ?
ಇನ್ನೇನು ಎರಡು ವಿಜಿಲ್ ಬಂದುಬಿಟ್ರೆ ಸಾಂಬಾರು ರೆಡಿ, ಅನ್ನ ರೆಡಿ. ಮಕ್ಳಿಗೆ ಊಟ ತಿನ್ನಿಸಿ ಒಂದು ಸ್ವಲ್ಪ ತಿರುಗಾಡಿಸ್ಕೊಂಡು ಬರ್ತೀನಿ. ಅಡುಗೆ ಮನೆಯಲ್ಲಿ ಕೆಲಸ ಆಗೋಯ್ತು. ಇವಾಗ ಬೇಬಿ ಸರ್ ನಾನು ಇಲ್ಲಿದ್ದೀನಲ್ವಾ, ಬರ್ತಾರೆ ನೋಡಿ. ಋಷಿ ಬಾ, ಆಚೆ ಹೋಗೋಣ. ಅವರಿಗೆ ಆಚೆ ಹೋಗೋದಕ್ಕೆ, ಆಚೆ ನೋಡೋದಕ್ಕೆ ತುಂಬ ಅಂದರೆ ತುಂಬ ಇಷ್ಟ. ಬಾ. ಅವಳೆಲ್ಲಿ ಋತು? ಎಷ್ಟು ಚೆನ್ನಾಗಿ ಓಡಾಡ್ತಾರೆ ಮಕ್ಕಳಲ್ವಾ. ಫೈನಲಿ ಅಲಸಂದೆ ಕಾಳು ಸಾಂಬಾರು ರೆಡಿ ಆಯಿತು. ಸಿಂಪಲಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಮಂದಿಗೆ ಸೂಪರಾಗೈತೆ, ಘಮ ಘಮ ಅಂತೈತೆ ಮನೆ. ಈಗ ಮಕ್ಳಿಗೆ ಊಟ ಕೊಡಬೇಕು. ಆಮೇಲೆ ಅವ್ರನ್ನ ಒಂಚೂರು ವಾಕಿಂಗ್ ಕರ್ಕೊಂಡೋಗಿ ಬಂದರೆ ಅವಾಗ ಟಯರ್ಡಾಗಿರ್ತಾರಲ್ವ, ಮಲ್ಕೊಂಬಿಡ್ತಾರೆ ಬೇಗ. ಒಂದು ಹನ್ನೊಂದು ಗಂಟೆಗೆಲ್ಲ ಮಲ್ಕೊಂಬಿಡ್ತಾರೆ. ಮಕ್ಳಿಗೆ ಊಟ ಇಬ್ರಿಗೂ ಅನ್ನ, ತುಪ್ಪ, ಅಲಸಂದೆ ಕಾಳು ಸಾಂಬಾರು ಈ ಥರ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ, ಅವ್ರವ್ರಿಗೆ ಬಟ್ಲು ಸಪ್ರೇಟ್ ಸಪ್ರೇಟ್ ಮಾಡಿ ಕೊಟ್ಟರೆ ತಿನ್ಕೊಂತಾರೆ. ಮಧ್ಯಾಹ್ನ ನೋಡಿದ್ರಿ ಅಲ್ವ ಬೆಳಿಗ್ಗೆ ಆ ಥರ. ಇವಾಗೇನು ಗಾಡಿಗೆ ಹೋಗ್ಬೇಕಾ ನೀನು? ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ ಅಲ್ವಾ? ಏನಕ್ಕೆ ಬ್ಯಾಗಲ್ಲಿ ಫ್ರಿಜ್ ಇಟ್ಟಿದ್ಯಾ?
ಸರಿ, ಗಾಡಿಗೆ ಹೋಗ್ಬಾ. ಅದ್ರಾಗ ಬಳೆ ಇದಾವೆ ರೀ, ಬಳೆ ಬಳೆ ಕೈಗೆ ಹಾಕೊಳ್ಳೋ. ಇನ್ನೇ ನೀರು ಚೆಲ್ಲಿತ್ತು, ಅದ್ರ ಮೇಲೆ ಕುಂತ್ಕೊಂಬಿಟ್ಟೆ. ಪ್ಯಾಂಟ್ ಮತ್ತೆ ಒದ್ದೆ ಆಯ್ತು ನಿಂದು. ಓಕೆ ಬಾಯ್ ಹುಡುಗ, thanks for watching. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.